ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಬಂದ್ಬಿಟ್ಟು ವಿಶ್ವಾಮಿತ್ರನ ಜೀವನದಲ್ಲಿ ಮೇನಕೆಯ ಪ್ರೇಮಕತೆ. ಸಪ್ತ ಋಷಿಗಳಲ್ಲಿ ಶ್ರೇಷ್ಠನಾದ, ಕೋಪದಲ್ಲಿ ಕ್ರೋಧನಾದ, ಶಾಪ ಕೊಡುವುದರಲ್ಲಿ ಅಗ್ನಿಯಾದ, ಹಠ ಮಾಡುವುದರಲ್ಲಿ ಸಾಧಕನಾದ, ತಾನು ಕೈಗೊಂಡ ಕಾರ್ಯ ಅರ್ಧಕ್ಕೆ ನಿಲ್ಲಿಸದೇ ಇರುವ ವಿಶ್ವಾಮಿತ್ರನ ಜೀವನದಲ್ಲಿ ಮೇನಕೆಯ ಪ್ರವೇಶವೇ ಒಂದು ಅದ್ಭುತ ಕಥೆಯಾಗಿದೆ. ಸ್ನೇಹಿತರೆ, ಕೌಶಿಕ ಮಹಾರಾಜನಾಗಿದ್ದ ವಿಶ್ವಾಮಿತ್ರರು ಬ್ರಹ್ಮ ಋಷಿ ವಶಿಷ್ಠರ ಜೊತೆ ಹಠಕ್ಕೆ ಬಿದ್ದು ತಾನು ಸಹ ಬ್ರಹ್ಮ ಋಷಿಯಾಗಿ ವಶಿಷ್ಠರಿಗಿಂತ ಶ್ರೇಷ್ಠನಾಗಬೇಕು ಎಂಬ ಹಠದಿಂದ ತನ್ನ ರಾಜ್ಯವನ್ನೆಲ್ಲ ತ್ಯಜಿಸಿ ಕಠಿಣವಾದ ತಪಸ್ಸನ್ನು ಆಚರಿಸಿ ಅಸಂಖ್ಯಾತ ಸಿದ್ಧಿಗಳನ್ನು ಸಾಧಿಸಿ ವಿಶ್ವಾಮಿತ್ರನಂದು ಶ್ರೇಷ್ಠರಾದಂಥವರು. ಆದರೆ ಎಷ್ಟೇ ಸಿದ್ಧಿ ಸಾಧನಗಳನ್ನು ತಮ್ಮ ಕಠಿಣ ತಪಸ್ಸಿನಿಂದ ಸಾಧಿಸಿದರೂ ವಿಶ್ವಾಮಿತ್ರರ ಮನಸ್ಸು ಶಾಂತವಾಗಲೇ ಇಲ್ಲ. ಸಾಕ್ಷಾತ್ ಬ್ರಹ್ಮದೇವನೇ ಬಂದು ವಿಶ್ವಾಮಿತ್ರನಿಗೆ ನೀನು ಬ್ರಹ್ಮ ಋಷಿಯಾದೆ ಎಂದರೂ ಸಹ ಅದನ್ನು ಅಲ್ಲಗಳೆದು ವಶಿಷ್ಠರ ಬಾಯಿಯಿಂದ ಬಂದರೆ ಮಾತ್ರ ನಾನು ಬ್ರಹ್ಮ ಋಷಿಯಾಗುವೆನು ಎಂದು ಅದರ ಬೇಡಿಕೆಯನ್ನು ಬ್ರಹ್ಮನಲ್ಲಿ ಇಟ್ಟ ಮಹಾನ್ ತಪಸ್ವಿ ಇವರು. ಇಂತಹ ಮಹಾನ್ ತಪಸ್ವಿಯ ಜೀವನದಲ್ಲಿ ತಪಸ್ಸನ್ನು ಭಂಗ ಮಾಡಲು ಬಂದ ಮೇನಕೆಯೇ ವಿಶ್ವಾಮಿತ್ರನ ಜೊತೆಗೂಡಿ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುವಳು. ಆ ಕಥೆಯ ಸಾರಾಂಶವೇ ಈ ವಿಶ್ವಾಮಿತ್ರನ ಜೀವನದಲ್ಲಿ ಮೇನಕೆಯ ಪ್ರೇಮಕತೆ. ವಿಶ್ವಾಮಿತ್ರನು ತಾನು ಬ್ರಹ್ಮಜ್ಞಾನವನ್ನು ಪಡೆದು ಬ್ರಹ್ಮ ಋಷಿ ಆಗಬೇಕೆಂಬ ಹಠದಿಂದ ಮತ್ತು ವಶಿಷ್ಠರನ್ನು ತನ್ನ ತಪೋಬಲದಿಂದ ಮೀರಿಸಬೇಕೆಂಬ ಛಲದಿಂದ ಹಾಗೂ ದೇವತೆಗಳನ್ನು ಸೋಲಿಸಿ ದೇವಗಣರು ವಾಸಿಸುವ ಸ್ವರ್ಗದಂತೆಯೇ ವಿಶ್ವಾಮಿತ್ರರು ಇನ್ನೊಂದು ಸ್ವರ್ಗ ಸೃಷ್ಟಿ ಮಾಡುತ್ತೇನೆ ಎಂದು ಶಪಥ ಮಾಡಿ ತಪಸ್ಸಿಗೆ ಕುಳಿತಿದ್ದರು. ಈ ವಿಚಾರವು ದೇವಗಣಗಳ ರಾಜ ದೇವೇಂದ್ರನಿಗೆ ಗೊತ್ತಾಗಿ ತುಂಬ ಗೊಂದಲಕ್ಕೆ ಒಳಗಾಗ್ತಾನೆ. ಯಾಕಂದರೆ ಅಂದುಕೊಂಡಿದ್ದು ಸಾಧಿಸುವವರೆಗೂ ಛಲ ಬಿಡದ ಮಹರ್ಷಿ ವಿಶ್ವಾಮಿತ್ರನ ಬಗ್ಗೆ ಇಂದ್ರನಿಗೆ ಗೊತ್ತಿತ್ತು. ಎಲ್ಲಿ ತನ್ನ ಇಂದ್ರಸ್ಥಾನದ ಪಟ್ಟಕ್ಕೆ ಮುಂದೆ ಚ್ಯುತಿ ತಂದು ಬಿಡ್ತಾನೆ ಎಂಬ ಭಯ ಆ ಇಂದ್ರನಿಗೆ ಇತ್ತು. ಈ ತಪೋಬಲದಿಂದ ಸರ್ವಜ್ಞಾನವನ್ನು ಪಡೆದು ಎಲ್ಲಿ ತನ್ನ ಅಧಿಕಾರದ ಆಡಳಿತವನ್ನು ಪ್ರಶ್ನೆ ಮಾಡಿದರೆ ನನ್ನ ಇಂದ್ರಸ್ಥಾನ ಕೈ ಬಿಟ್ಟು ಹೋಗುತ್ತದೆ ಎಂಬ ಆಲೋಚನೆಯಲ್ಲಿ ವಿಶ್ವಾಮಿತ್ರನ ತಪೋಭಂಗ ಮಾಡಲು ಇಂದ್ರದೇವನು ಮುಂದಾಗ್ತಾನೆ. ಇಂದ್ರದೇವನು ತನ್ನ ಇಂದ್ರಸ್ಥಾನದ ದುರಾಶೆಗೆ ಯಾವ ಕಾರ್ಯವನ್ನು ಮಾಡಲು ಸಿದ್ಧನಾಗಿದ್ದನು. ಈ ಹಿಂದೆ ಸುಮಾರು ಬಾರಿ ವಿಶ್ವಾಮಿತ್ರರು ತಪಸ್ಸನ್ನು ಮಾಡಿದಾಗ ಅವರ ತಪಸ್ಸು ಭಂಗ ಮಾಡಲು ಬೇರೆ ಬೇರೆ ರೀತಿಯಾಗಿ ಅಡೆತಡೆಗಳನ್ನು ಸಹ ಮಾಡಿದ್ದನು. ಅದನ್ನು ಲೆಕ್ಕಿಸದೆ ವಿಶ್ವಾಮಿತ್ರರು ಅದರಲ್ಲಿ ಜಯ ಸಹ ಸಾಧಿಸಿದ್ದರು. ಈಗ ವಿಶ್ವಾಮಿತ್ರರು ಕೈಗೊಂಡ ತಪಸ್ಸಿನ ವಿಚಾರವನ್ನು ನಾರದ ಮುನಿಗಳ ಬಾಯಿಯಿಂದ ಕೇಳಿದ ಇಂದ್ರನಿಗೆ ಭಯವಾಗಿ ಬಿಡುತ್ತೆ. ಹೇಗಾದರೂ ಮಾಡಿ ವಿಶ್ವಾಮಿತ್ರರ ತಪಸ್ಸನ್ನು ನಿಲ್ಲಿಸಲು ಒಂದು ದೊಡ್ಡ ಆಲೋಚನೆಯನ್ನೇ ಮಾಡುತ್ತಾನೆ ಮತ್ತು ಅದನ್ನು ಕಾರ್ಯರೂಪಕ್ಕೂ ಸಹ ತಂದು ಬಿಡ್ತಾನೆ.
ಈ ಇಂದ್ರನ ಆಸ್ಥಾನದಲ್ಲಿ ತ್ರಿಲೋಕ ಸುಂದರಿಯಾದ ಮೇನಕೆಯು ಅಪ್ಸರೆಯಾಗಿರ್ತಾಳೆ. ಇವಳ ಸೌಂದರ್ಯವೇ ಅವಳ ಆಸ್ತಿಯಾಗಿ ಬಿಟ್ಟಿರುತ್ತೆ. ಸ್ನೇಹಿತರೆ, ಈ ಮೇನಕೆಯ ವಿಚಾರಕ್ಕೆ ಬಂದರೆ ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡುವ ಸಮಯದಲ್ಲಿ ಹುಟ್ಟಿದಂಥವಳೇ ಈ ಸುಂದರಿ ಮೇನಕೆ. ಮೇನಕೆಯು ಮೂರು ಲೋಕವನ್ನೆಲ್ಲ ಮೋಡಿ ಮಾಡುವಂಥ ಅತ್ಯಂತ ಸುಂದರವಾದ ದೇಹ ಸೌಂದರ್ಯವನ್ನು ಹೊಂದಿದಂಥವಳು. ಈ ಮೇನಕೆಯು ಮತ್ಸ್ಯ ಪುರಾಣದ ಪ್ರಕಾರ ಅಂಧಕ ಎಂಬ ರಾಕ್ಷಸನ ರಕ್ತವನ್ನು ಕುಡಿಯಲು ಹುಟ್ಟಿದಂಥ ದೈವಿಕ ಮಾತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಮೇನಕೆಯು ಇಂದ್ರನ ಆಸ್ಥಾನದಲ್ಲಿ ಇದ್ದುಕೊಂಡೇ ಇಂದ್ರನ ಅಣತಿಯಂತೆ ಅನೇಕ ಋಷಿ ಮುನಿಗಳ ಮನಸ್ಸನ್ನು ಚಂಚಲಗೊಳಿಸಿ ಅವರ ತಪಸ್ಸಿನ ಶಕ್ತಿಯನ್ನು ನಾಶ ಮಾಡಿದಂಥವಳು. ಮೇನಕೆಯ ಗುಣ ಸ್ವಭಾವದ ವಿಚಾರಕ್ಕೆ ಬಂದರೆ ತ್ವರಿತ ಬುದ್ಧಿವಂತೆ ಮತ್ತು ಸಹಜ ಪ್ರತಿಭೆಯನ್ನು ಹೊಂದಿದಂಥ ಮಹಾನ್ ಸುಂದರಿ ಇವಳು. ಇವಳು ಕುಟುಂಬವನ್ನು ಬಯಸುವ ಕನ್ಯೆಯಾಗಿರ್ತಾಳೆ. ಇವಳ ಸೌಂದರ್ಯದ ಮೇಲೆ ಇಂದ್ರನಿಗೆ ತುಂಬ ಅಭಿಮಾನವೂ ಸಹ ಇರುತ್ತದೆ. ಇವಳು ತಾನು ಕೈಗೊಂಡ ಕಾರ್ಯ ಸಾಧಿಸಿ ಬರ್ತಾಳೆ ಎಂಬ ನಂಬಿಕೆ ಇಂದ್ರನಿಗೆ ಇರುತ್ತದೆ. ಇದೇ ಕಾರಣದಿಂದ ವಿಶ್ವಾಮಿತ್ರನ ತಪೋಭಂಗಕ್ಕೆ ಮೇನಕೆಯನ್ನು ಭೂಮಿಗೆ ಕಳಿಸ್ಬಿಡ್ತಾನೆ. ಅತಿ ದಟ್ಟವಾದ ಅರಣ್ಯದ ಮಧ್ಯಭಾಗದಲ್ಲಿ ಕಿರುಚಾಟದ ಧ್ವನಿ, ಕ್ರೂರ ಪ್ರಾಣಿಗಳ ವಾಸಿಸುವ ಸ್ಥಳದಲ್ಲಿ ಅತಿಯಾದ ಮಳೆ, ಮಿಂಚು, ಸಿಡಿಲು, ಗಾಳಿ, ಚಳಿ, ಬಿಸಿಲನ್ನು ಯಾವುದನ್ನು ಲೆಕ್ಕಿಸದೆ ತನ್ನ ಘೋರ ತಪಸ್ಸನ್ನು ಆಚರಿಸುತ್ತಾ ವಿಶ್ವಾಮಿತ್ರ ಜ್ಞಾನದಲ್ಲಿ ಮಗ್ನನಾಗಿರುತ್ತಾನೆ. ವಿಶ್ವಾಮಿತ್ರನ ತಪಸ್ಸನ್ನು ಕಂಡು ಭೂಮಿಗೆ ಬಂದ ಮೇನಕೆ ಆಶ್ಚರ್ಯವಾಗಿ ಚಕಿತವಾಗಿ ಬಿಡ್ತಾಳೆ. ವಿಶ್ವಾಮಿತ್ರನನ್ನು ನೋಡಿದ ಮೇನಕೆಯು ತನ್ನ ಸೌಂದರ್ಯದ ಮೈಮಾಟದ ಪ್ರದರ್ಶನವನ್ನು ಮಾಡುವ ಕೆಲಸವನ್ನು ಪ್ರಾರಂಭಿಸುತ್ತಾಳೆ. ವಿಶ್ವಾಮಿತ್ರನ ತಪಸ್ಸನ್ನು ಭಂಗಗೊಳಿಸಲು ನಾನಾ ರೀತಿಯ ಪ್ರಯತ್ನಗಳನ್ನು ಸಹ ಮಾಡುತ್ತಾಳೆ. ಆದರೆ ತನ್ನ ಸಾಧನೆಯ ಹಾದಿಯನ್ನು ತಲುಪಲು ಶತಾಸಿದ್ಧನಂತೆ ಕುಳಿತಿದ್ದ ವಿಶ್ವಾಮಿತ್ರನಿಗೆ ಇವು ಯಾವುವೂ ಅವನ ಕಲ್ಪನೆಗೆ ಬರುವುದೇ ಇಲ್ಲ. ಇದನ್ನು ಅರಿತ ಮೇನಕೆಯು ಮತ್ತೆ ಅಲ್ಲಿರುವ ಪಕ್ಷಿಗಳ ಕಲರವದ ಜೊತೆಗೆ ತನ್ನ ಸುಮಧುರವಾದ ಧ್ವನಿಯನ್ನು ಜೊತೆಗೂಡಿಸಿ ಹಾಡುತ್ತಾಳೆ. ಅಲ್ಲಿ ಬೀಸುವ ತಂಗಾಳಿಯ ಜೊತೆಗೆ ಹೆಜ್ಜೆಗಳನ್ನು ಹಾಕುತ್ತಾಳೆ. ತನ್ನ ಕಾಲಿಗೆ ಗೆಜ್ಜೆ ಕಟ್ಟಿ ಕುಣಿಯುತ್ತಾಳೆ. ಮೇನಕೆಯು ಎಷ್ಟೇ ಪ್ರಯತ್ನ ಪಟ್ಟರೂ ವಿಶ್ವಾಮಿತ್ರರು ಅವಳನ್ನು ಗಮನಿಸುವುದೇ ಇಲ್ಲ. ಯಾಕಂದರೆ ವಿಶ್ವಾಮಿತ್ರನಲ್ಲಿ ಭಾವನೆಗಳೆಲ್ಲ ಬತ್ತಿ ಹೋಗಿ ಅವನು ಕೈಗೊಂಡ ತಪಸ್ಸಿನಿಂದ ಅವನ ಮನಸ್ಸು ಕಲ್ಲಾಗಿತ್ತು, ದೇಹವು ಗಟ್ಟಿಯಾದ ಕಬ್ಬಿಣವಾಗಿತ್ತು. ಈ ಪ್ರಸಂಗದಿಂದ ವಿಶ್ವಾಮಿತ್ರ ಅಲುಗಾಡಲೇ ಇಲ್ಲ. ಆದರೆ ಮೇನಕೆಯು ಇದು ತನ್ನ ಕೊನೆಯ ಪ್ರಯತ್ನ ಎಂಬಂತೆ ತನ್ನ ಸೀರೆಯ ಸೆರಗನ್ನು ಗಾಳಿಯಲ್ಲಿ ತೂರಿಬಿಟ್ಟು ವಿಶ್ವಾಮಿತ್ರನ ಶಮಿಸುವ ಹಾಗೆ ಮಾಡಿಬಿಡ್ತಾಳೆ. ಆ ಸುವಾಸನೆಯ ಸುಗಂಧ ಅನುಭವದಿಂದ ವಿಶ್ವಾಮಿತ್ರರು ತನ್ನ ಕಣ್ಣುಗಳನ್ನು ತೆರೆದು ನೋಡಲು ಅವನ ಮುಂದೆ ಹಾಡುತ್ತಾ ರೇಷ್ಮೆಯ ಕೂದಲುಗಳು ಕೊಲ್ಲುವ ಕಣ್ಣೋಟ, ಕಾಮನ ಬಿಲ್ಲಿನ ಹುಬ್ಬುಗಳು, ಮನಸ್ಸು ಕಳೆದು ಹೋಗುವ ಆ ತುಟಿಗಳು, ಬಳ್ಳಿಯಂತೆ ಬಳಕುವ ನಡುವನ್ನು ಕಂಡು ಮಾದಕವಾದ ಮೇನಕೆಯ ಮೈಮಾಟವನ್ನೆಲ್ಲ ನೋಡಿದ ವಿಶ್ವಾಮಿತ್ರನ ಮನಸ್ಸು ಚಂಚಲವಾಗಿ ಮೇನಕೆಯ ಸೌಂದರ್ಯಕ್ಕೆ ಮನಸೋತು ಬಿಟ್ಬಿಡ್ತಾನೆ. ಮೇನಕೆಯ ಸೌಂದರ್ಯದ ಸೆಳೆತಕ್ಕೆ ಮನಸೋತ ವಿಶ್ವಾಮಿತ್ರನು ತನ್ನ ತಪಸ್ಸಿನ ಉದ್ದೇಶವನ್ನು ಅಲ್ಲೇ ಮರೆತು ಬಿಡ್ತಾನೆ. ತನ್ನ ಸೌಂದರ್ಯದ ಶಕ್ತಿಯಿಂದ ಕೊನೆಗೂ ಮೇನಕೆಯು ಕಾಮದ ನೆರಳು ವಿಶ್ವಾಮಿತ್ರನ ತಪಸ್ಸಿಗೆ ಭಂಗ ಮಾಡುವಲ್ಲಿ ಯಶಸ್ವಿಯಾಗಿ ಬಿಡುತ್ತದೆ. ಸ್ನೇಹಿತರೆ, ವಿಶ್ವಾಮಿತ್ರನು ತನ್ನ ತಪಸ್ಸನ್ನು ಮರೆತು ಮೇನಕೆಯೊಂದಿಗೆ ಮೈ ಮರೆತು ಬಿಡ್ತಾನೆ. ಮೇನಕೆ ದೇವೇಂದ್ರ ತನಗೆ ವಹಿಸಿದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಬಿಟ್ಟಿರುತ್ತಾಳೆ. ಮೇನಕೆಯು ವಿಶ್ವಾಮಿತ್ರನೊಂದಿಗೆ ಹುಸಿ ಪ್ರೇಮದ ನಾಟಕವನ್ನು ಆಡುತ್ತಾ ಅವನನ್ನು ತನ್ನ ಸೌಂದರ್ಯದ ನೆರಳಿನಲ್ಲಿ ಸುತ್ತುವಂತೆ ಮಾಡುತ್ತಾಳೆ. ವಿಶ್ವಾಮಿತ್ರನು ಮೇನಕೆಯನ್ನು ಮನಸಾರೆ ಪ್ರೀತಿಸುತ್ತಿರುತ್ತಾನೆ. ಆದರೆ ಮೇನಕೆಯ ಮನಸ್ಸು ಮಾತ್ರ ಸ್ವರ್ಗ ಸುಖದ ಕಡೆ ವಾಲುತ್ತಾ ಇರುತ್ತದೆ. ಮೇನಕೆಯು ದೇವೇಂದ್ರ ಹೇಳಿದಂತೆ ವಿಶ್ವಾಮಿತ್ರನ ತಪಸ್ಸನ್ನು ಭಂಗಗೊಳಿಸಿದಳು. ಅತಿ ಬೇಗ ಸ್ವರ್ಗಕ್ಕೆ ಹಿಂತಿರುಗಲು ಯೋಚಿಸುತ್ತಿದ್ದಳು. ಆದರೆ ವಿಶ್ವಾಮಿತ್ರನು ಮತ್ತೆ ತನ್ನ ತಪಸ್ಸನ್ನು ಪ್ರಾರಂಭಿಸಬಹುದೆಂದು ಅವನೊಂದಿಗೆ ಅಲ್ಲೇ ಉಳಿಯಲು ಯೋಚಿಸುತ್ತಾಳೆ. ಮೇನಕೆಯು ವಿಶ್ವಾಮಿತ್ರನ ಜೊತೆ ದಿನಗಳು ಕಳೆದಂತೆ ಅವಳ ಹುಸಿ ಪ್ರೀತಿ ವಿಶ್ವಾಮಿತ್ರನ ಮೇಲೆ ನಿಜವಾದ ಪ್ರೀತಿಯಾಗಿ ಮಾರ್ಪಟ್ಟು ಅವನನ್ನು ಮನಸ್ಪೂರ್ವಕವಾಗಿ ಪ್ರೀತಿಸಲು ಪ್ರಾರಂಭಿಸುತ್ತಾಳೆ. ತನ್ನ ಸ್ವರ್ಗಲೋಕವನ್ನೇ ಮರೆತು ಸುಮಾರು 10 ವರ್ಷಗಳ ಕಾಲ ವಿಶ್ವಾಮಿತ್ರನ ಜೊತೆ ತನ್ನ ಸಾಂಸಾರಿಕ ಜೀವನವನ್ನು ಸಾಗಿಸುತ್ತಾಳೆ. ಇವರಿಬ್ಬರ 10 ವರ್ಷದ ಪ್ರೀತಿಗೆಯ ಕಾಣಿಕೆ ಎಂಬಂತೆ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವನ್ನು ತೆಗೆದುಕೊಂಡು ವಿಶ್ವಾಮಿತ್ರನ ಬಳಿ ಹೋಗಿ ತನ್ನ ನಿಜ ಸಂಗತಿಯಾದ ದೇವೇಂದ್ರ ವಿಶ್ವಾಮಿತ್ರನ ತಪಸ್ಸನ್ನು ಭಂಗಗೊಳಿಸುವ ಕಥೆಯನ್ನು ಹೇಳಿಬಿಡ್ತಾಳೆ. ಮೇನಕೆಯ ಬಾಯಿಯಿಂದ ದೇವೇಂದ್ರನ ಕುತಂತ್ರ ಬುದ್ಧಿ ಮಾತನ್ನು ಕೇಳಿದ ವಿಶ್ವಾಮಿತ್ರನಿಗೆ ತಕ್ಷಣವೇ ತನ್ನ ತಪಸ್ಸಿನ ಅರಿವಾಗಿ ಬಿಡುತ್ತೆ. ಎಂತಹ ಘೋರವಾದ ತಪ್ಪನ್ನು ಮಾಡಿದೆ ನಾನು ಎಂದುಕೊಂಡವನೇ ಕೋಪಗೊಂಡು ಮೇನಕೆಗೆ ಶಾಪ ಕೊಡಲು ಮುಂದಾಗ್ತಾನೆ. ಆದರೆ ಅವಳ ಮುಖವನ್ನು ನೋಡಿ ಮತ್ತೆ ಶಾಂತವಾಗಿ ಬಿಡ್ತಾನೆ. ಅವಳಿಗೆ ಪಶ್ಚಾತ್ತಾಪ ಆಗುವ ಹಾಗೆ ವಿಶ್ವಾಮಿತ್ರನು ಮೇನಕೆ ಮತ್ತು ಮಗುವನ್ನು ತೊರೆದು ಮತ್ತೆ ತನ್ನ ತಪಸ್ಸನ್ನು ಮುಂದುವರಿಸಲು ಹೋಗಿಬಿಡ್ತಾನೆ. ಮೇನಕೆಯು ಈ ವಿಚಾರದಿಂದ ಆ ಹೆಣ್ಣು ಮಗುವನ್ನು ತೆಗೆದುಕೊಂಡು ಹೋಗಿ ಒಂದು ನದಿ ತೀರದ ದಡದಲ್ಲಿ ಬಿಟ್ಟು ಅವಳು ಸಹ ಸ್ವರ್ಗದ ದಾರಿ ಹಿಡಿದು ಬಿಡ್ತಾಳೆ. ಈ ಇಬ್ಬರ ಪ್ರೇಮಿಗಳ ಪ್ರೇಮದ ಕಾಣಿಕೆಯ ಕೂಸು ಅನಾಥವಾಗಿ ಕಣ್ವ ಋಷಿಗಳ ಕೈಗೆ ಸಿಗುತ್ತದೆ.
ಸ್ನೇಹಿತರೆ, ಮೇನಕೆ ಮತ್ತು ವಿಶ್ವಾಮಿತ್ರರಿಗೆ ಜನಿಸಿದ ಮಗುವೇ ಶಕುಂತಲಾ ದೇವಿ. ಹಿಂದೂ ಸಂಪ್ರದಾಯದಲ್ಲಿ ತನ್ನ ಹೆಸರನ್ನು ನಮ್ಮ ದೇಶಕ್ಕೆ ನೀಡಿದ ಭರತ ಎಂಬ ಮಗನಿಗೆ ಜನ್ಮ ನೀಡಿದ ಮಹಾತಾಯಿ ಇವಳು. ಸ್ನೇಹಿತರೆ, ನಾನು ಹೇಳಿದ ವಿಶ್ವಾಮಿತ್ರ ಮತ್ತು ಮೇನಕೆಯ ಕಥೆ ಸಾರಾಂಶ ನಿಮಗೆ ಮನಮುಟ್ಟಿದೆ ಅಂತ ಅರ್ಥ ಮಾಡಿಕೊಂಡು ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವರ ಇತಿಹಾಸವನ್ನು ಹೇಳಲು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.